ನಮಸ್ಕಾರ ಎಲ್ಲರಿಗೂ. ನಾನು Shanthala Santosh, Mindmantra channel ಇಂದ. ಹೇಗಿದ್ದೀರಾ ಎಲ್ಲರೂ? ಹಲವಾರು ಜನ ನನ್ನ ಒಂದು ಚಾನೆಲ್ ಅಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ತುಂಬಾ ಧನ್ಯವಾದಗಳು ಎಲ್ಲರಿಗೂ ಸಹ. ನಾನು ಈ ದಿನ ಒಂದು ಪ್ರಮುಖ ಅಂಶವನ್ನ ಎಲ್ಲರ ಜೊತೆಗೂ ಸಹ ಹಂಚ್ಕೋಬೇಕು ಅನ್ಕೊಂಡಿದ್ದೀನಿ. ಈ ಒಂದು ಅಂಶ ಕೇಳೋದಕ್ಕೆ, ಅಂದ್ರೆ ಈ ಒಂದು ವಿಷಯ ಕೇಳೋದಕ್ಕೆ ಮುಜುಗರ ಅನ್ಸ್ಬಹುದು ಅಥವಾ ಏನು ಈ ವಿಷಯದ ಮೇಲೆ ಮಾತಾಡಿದಾರಲ್ವಾ ಅಂತ ಅನಿಸ್ಬಹುದು. ಆದ್ರೂ ಸಹ ನಮ್ಮ ಮಾನಸಿಕ ನೆಮ್ಮದಿಯಲ್ಲಿ ಈ ವಿಷಯದ ಪಾತ್ರ ತುಂಬಾ ಮುಖ್ಯವಾಗಿದೆ. ಸೊ ನಾನು ಈ ದಿನ ಸುಳ್ಳು ಹೇಳೋದು ಇದು ಹೇಗೆ ನಮ್ಮ ಮಾನಸಿಕ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ, ಆಮೇಲೆ ಸುಳ್ಳು ಹೇಳೋದನ್ನ ಹೇಗೆ ತಡೆಗಟ್ಟಬಹುದು, ಸುಳ್ಳು ಹೇಳೋದ್ರಿಂದ ಯಾವೆಲ್ಲ ಒಂದು ಅಹಿತಕರ ಘಟನೆಗಳು ನಡಿಬಹುದು, ಅದರಿಂದ ನಾವು ಹೇಗೆ ಹೊರಗಿರಬಹುದು ಅನ್ನೋದರ ಕೆಲವು ಅಂಶಗಳನ್ನ ನಿಮ್ ಜೊತೆಗೆ ಹಂಚ್ಕೋಬೇಕು ಅನ್ಕೊಂಡಿದೀನಿ. ಈಗ ನಾವು ಚಿಕ್ಕವರಿದ್ದಾಗ ನಮಗೆ ಗೊತ್ತಾಗಲ್ಲ ಸುಳ್ಳು ಹೇಳೋದ್ರಿಂದ ಅದರಿಂದ ಕೆಲವೊಂದ್ಸರಿ ಅಹಿತಕರ ಘಟನೆಗಳು ಉಂಟಾಗಬಹುದು, ಆಮೇಲೆ ತಪ್ಪು ಮಾಹಿತಿಯನ್ನ ಬೇರೆಯವ್ರಿಗೆ ನಾವು ಕೊಡ್ತಾ ಇರಬಹುದು, ಇದರಿಂದ ಹಲವರಿಗೆ ತೊಂದ್ರೆನೂ ಸಹ ಆಗ್ಬೋದು. ಈ ತರ ಈ ಎಲ್ಲಾ ವಿಷಯಗಳು ನಾವು ಚಿಕ್ಕವರಿದ್ದಾಗ ಅಂದ್ರೆ ನಮಗೆ ಸರಿಯಾಗಿ ಸುಳ್ಳು ಹೇಳೋದ್ರಿಂದ ಈ ಎಲ್ಲಾ ಒಂದು ಪರಿಸ್ಥಿತಿಗಳು ನಿರ್ಮಾಣ ಆಗತ್ತೆ, ಇದು ಒಳ್ಳೆಯದಲ್ಲ ಅನ್ನುವ ಒಂದು ಪರಿಕಲ್ಪನೆ ನಮಗೆ ಇರೋದಿಲ್ಲ. ಆ ಒಂದು ಸಂದರ್ಭದಲ್ಲಿ ಮನೆಯಲ್ಲಿರುವ ಪೋಷಕರು ಹೇಳ್ತಾರೆ ಸುಳ್ಳು ಹೇಳ್ಬಾರ್ದು, ಸುಳ್ಳು ಹೇಳೋದ್ರಿಂದ ಹಲವಾರು ಸಮಸ್ಯೆಗಳು ಬರುತ್ತೆ, ಇದು ಒಂದು ಒಳ್ಳೆಯ ಒಂದು ಚಟುವಟಿಕೆ ಅಲ್ಲ ಅಥವಾ ರೂಢಿ ಅಲ್ಲ, ಇದನ್ನ ನಿಲ್ಲಿಸ್ಬೇಕು, ಅದು ಯಾವುದೇ ಒಂದು ವಿಷಯ ಇದ್ರೂನು ಸಹ ಸತ್ಯವನ್ನೇ ಹೇಳ್ಬೇಕು ಅನ್ನೋದನ್ನ ಪೋಷಕರು ಹೇಳಿ ಚಿಕ್ಕವರಿದ್ದಾಗಿಂದ ರೂಢಿಯನ್ನ ಮಾಡ್ತಾರೆ. ನಾವು ನಿಜಾನೇ ಹೇಳ್ಬೇಕು, ಯಾವುದೇ ಒಂದು ವಿಷಯ ಅದು ಸತ್ಯವಾಗಿರ್ಬೇಕು ಅಂತ ಹೇಳ್ಕೊಡ್ತಾರೆ. ಸೊ ಕೆಲವೊಂದು ಸರಿ ಏನಾಗುತ್ತೆ, ಯಾವುದೋ ಒಂದು ಅಹಿತಕರ ಘಟನೆಯಿಂದ ಅಥವಾ ಪರಿಸ್ಥಿತಿಗಳ ಒತ್ತಡಗಳಿಂದ ನಾವು ಸುಳ್ಳು ಹೇಳ್ತಾ ಇರ್ತೀವಿ. ಇದರಿಂದ ಕೆಲವು ವರ್ಷಗಳಾದ್ಮೇಲೆ ಇದು ನಮ್ಮ ಮಾನಸಿಕ ನೆಮ್ಮದಿಯನ್ನ ಹದಗೆಡಿಸುತ್ತೆ. ಸೊ ನಾವು ಇವಾಗ ಮಕ್ಕಳಿಗೆ ಯಾ ಹೇಗೆ ನಾವು ಹೇಳ್ಕೊಡ್ತೀವೋ ಸುಳ್ಳನ್ನ ಹೇಳ್ಬಾರ್ದು, ನಿಜಾನೇ ಹೇಳ್ಬೇಕು, ಅದು ಏನೇ ಇರಬಹುದು ವಿಷಯ, ನಾ ನಾವು ಯಾವಾಗ್ಲೂ ಸಹ ಸತ್ಯವನ್ನೇ ಹೇಳ್ಬೇಕು ಅಂತ ಹೇಗೆ ಮಕ್ಳಿಗೆ ಹೇಳ್ಕೊಡ್ತೀವೋ ಹಾಗೆ ದೊಡ್ಡವ್ರುನು ಸಹ ನಾವು ಯಾವುದೇ ಒಂದು ಪರಿಸ್ಥಿತಿಯಲ್ಲಿ ಇರಬಹುದು, ಅದನ್ನ ನಾವು ಸರಿಯಾಗಿ ಸತ್ಯವಾಗಿ ಹೇಳಲಿಲ್ಲ ಅಂದ್ರೆ ಅದರಿಂದ ಮುಂದೆ ಅಹಿತಕರ ಘಟನೆಗಳು ನಡಿಬಹುದು ಅಥವಾ ಮಾನಸಿಕ ನೆಮ್ಮದಿಯನ್ನ ಸ್ವಲ್ಪ ದೂರ ಮಾಡಬಹುದು ನಾವು ಸುಳ್ಳು ಹೇಳ್ತಾ ಹೋದಾಗ. ಸೊ ಪರಿಸ್ಥಿತಿಯ ಒಂದು ಪ್ರಭಾವಗಳಿಂದ ಯಾರೇ ಎಷ್ಟೇ ಸುಳ್ಳು ಹೇಳಿದ್ರು ಸಹ ನಮ್ಮ ಒಂದು ಮಾನಸಿಕ ಆರೋಗ್ಯಕ್ಕಾಗಿ ಯಾವುದೇ ಒಂದು ಪರಿಸ್ಥಿತಿ ಬಂದಾಗ ಸುಳ್ಳು ಹೇಳೋದನ್ನ ತಡೆ ಹಿಡಿಯೋದು.
ಯಾವುದೇ ಒಂದು ವಿಷಯದ ಬಗ್ಗೆ ಏನೇ ಒಂದು ಪ್ರಸ್ತಾವನೆ ಬಂದಾಗ ಅಥವಾ ನಿಮಗೆ ಹೇಳ್ಬೇಕು ಅನಿಸಿದಾಗ ನೀವು ಸತ್ಯವನ್ನೇ ಹೇಳಿದ್ರೆ ಅದು ನಿಮ್ಮ ಆ, ಕೆಲವು ವರ್ಷಗಳಾದ್ಮೇಲೆ ನಿಮ್ಮ ಮಾನಸಿಕ ನೆಮ್ಮದಿಯನ್ನ ಹದಗೆಡಿಸೋದಿಲ್ಲ. ನಿಮ್ಮ ನಿಮಗೆ ಅದರಿಂದ ಯಾವುದೇ ಒಂದು ಸಮಸ್ಯೆ ಬಂದ್ರೂ ಸಹ ನೀವು ಸತ್ಯವನ್ನೇ ಹೇಳಿರ್ತೀರಾ ಅನ್ನುವ ಒಂದು ಆತ್ಮವಿಶ್ವಾಸನೂ ನಿಮ್ಗಿರುತ್ತೆ. ಆಮೇಲೆ ಸ್ವಗೌರವ ಇದರಿಂದ ಹೆಚ್ಚಾಗುತ್ತೆ. ಯಾವಾಗ್ಲೂ ಸಹ ಮಕ್ಕಳಿಗೆ ಹೇಳೋದು ಒಂದೇ ಅಲ್ಲ, ದೊಡ್ಡವರು ಸೊ ಅವರೂ ಸಹ ಸುಳ್ಳು ಹೇಳೋದಕ್ಕೆ ಸ್ವಲ್ಪ ದೂರ, ಅಂದ್ರೆ ಸತ್ಯವನ್ನೇ ಯಾವಾಗ್ಲೂ ಹೇಳ್ತಾ ಇದ್ರೆ ಮಕ್ಕಳು ಸಹ ನಮ್ಮನ್ನ ನೋಡಿ ಕಲ್ಕೊಳ್ತಾರೆ. ಇವಾಗ ಮಕ್ಕಳು ಹೇಗೆ ವಾತಾವರಣದಲ್ಲಿ ಇದ್ದಾರೆ ಅಂದ್ರೆ ಅವರಿಗೆ ಅನುಕೂಲವಾಗುವಂತಹ ವಾತಾವರಣವನ್ನ ಸೃಷ್ಟಿ ಮಾಡ್ಕೊಳ್ಳೋದಕ್ಕೆ ಹಲವಾರು ಸುಳ್ಳುಗಳನ್ನ ಹೇಳ್ತಾ ಇರ್ತಾರೆ. ಇದು ಅವರ ಮಾನಸಿಕ ಆರೋಗ್ಯದ ಮೇಲೆ ಕೆಲವು ವರ್ಷಗಳಾದ್ಮೇಲೆ ಪರಿಣಾಮ ಬೀರುತ್ತೆ. ಈಗ ವಿದ್ಯಾರ್ಥಿಯ ದೆಸೆಯಲ್ಲಿರುವವರು, ಯುವಕರು ಮತ್ತು ವೃದ್ಧಾಪ್ಯದಲ್ಲಿರುವವರು ಯಾವಾಗ್ಲೂ ಸಹ ಅವರು ಮಾಡುವಂತಹ ಕೆಲವು ಕಾರ್ಯಗಳನ್ನ ಕೆಲವು ವರ್ಷಗಳಾದ್ಮೇಲೆ ಆಲೋಚನೆ ಮಾಡ್ತಾರೆ. ನಾವು ಈ ಕಾರ್ಯ ಮಾಡಿದ್ದು ಸರಿಯಾ ತಪ್ಪಾ, ನಾವು ಇದು ಮಾಡಬಾರ್ದಾಗಿತ್ತು, ಈ ತರದ ಆಲೋಚನೆಗಳನ್ನ ಮಾಡ್ತಾರೆ. ಅದರಲ್ಲಿ ಪ್ರಮುಖವಾಗಿ ಸುಳ್ಳು. ಸುಳ್ಳನ್ನ ಅವರು ಮಾತಾಡಿದ್ರೆ ಅವರಿಗೆ ಕೆಲವು ವರ್ಷಗಳಾದ್ಮೇಲೆ ಅಥವಾ ವೃದ್ಧಾಪ್ಯದಲ್ಲಿ ಅಂತ ಅನ್ಕೊಳ್ಳಿ, ಅವರು ಆಲೋಚನೆ ಮಾಡ್ತಾರೆ, ನಾವು ಯಾ ಯಾಕೆ ಈ ಸುಳ್ಳು ಹೇಳಿದ್ವಿ, ಹೇಳ್ಬಾರ್ದಾಗಿತ್ತು, ಸತ್ಯನೇ ಹೇಳ್ಬೇಕಾಗಿತ್ತು ಅನ್ನುವ ಮಾನಸಿಕ ಹಿಂಸೆಯನ್ನು ಸಹ ಕೆಲವೊಂದ್ಸರಿ ಅನುಭವಿಸ್ತಾರೆ. ಸೊ ನಾವಿವಾಗ ದೊಡ್ಡವರು, ನಾವು ಮೊದಲು ಸತ್ಯವನ್ನೇ ಮಾತಾಡ್ತಾ ಇದ್ರೆ ಅದನ್ನ ಗಮನಿಸಿ ಮಕ್ಕಳುನು ಸಹ ಯಾವಾಗ್ಲೂ ಯಾವುದೇ ಒಂದು ಪರಿಸ್ಥಿತಿ ಇರ್ಲಿ, ಎಷ್ಟೇ ಕ್ಲಿಷ್ಟಕರವಾದ ಪರಿ ಪರಿಸ್ಥಿತಿ ಇದ್ರು, ಅದರಿಂದ ಎಷ್ಟೇ ಅಹಿತಕರ ವಾತಾವರಣ ಸೃಷ್ಟಿ ಆದ್ರೂ ಪರವಾಗಿಲ್ಲ, ನಾವು ನಿಜವಾದ ಸಂಗತಿಯನ್ನೇ ಮಾತಾಡ್ಬೇಕು, ಸತ್ಯಕ್ಕೆ ಹತ್ತಿರವಿರುವ ವಿಷಯಗಳನ್ನೇ ಮಾತಾಡ್ಬೇಕು ಅಂತ ಮಕ್ಳಿಗೂ ಸಹ ಇದರಿಂದ ಗೊತ್ತಾಗುತ್ತೆ. ಇದರಿಂದ ಹಲವಾರು ವರ್ಷಗಳಾದ್ಮೇಲೆ ಅವರ ಒಂದು ಮಾನಸಿಕ ನೆಮ್ಮದಿ ಜಾಸ್ತಿ ಇರುತ್ತೆ. ಆಮೇಲೆ ಸ್ವಗೌರವನು ಸಹ ಅಂಥವರಲ್ಲಿ ಜಾಸ್ತಿ ಇರುತ್ತೆ. ಯಾವುದೇ ಒಂದು ಪರಿಸ್ಥಿತಿ ಬಂದಾಗ ಅಥವಾ ನಮಗೆ ಸುಳ್ಳಿನ ಒಂದು ಸುಳ್ಳು ಹೇಳ್ಬೇಕು ಅನ್ನುವ ಒಂದು ಒತ್ತಡದ ವಾತಾವರಣ ಬಂದ್ರೂ ಸಹ ನಾವು ಸತ್ಯಕ್ಕೆ ಹತ್ತಿರದಲ್ಲಿರ್ಬೇಕು, ಸತ್ಯವನ್ನೇ ಹೇಳ್ಬೇಕಾಗತ್ತೆ. ಸೊ ಈಗಿನ ಮಕ್ಕಳಲ್ಲಿ ಸ್ವಲ್ಪ ಸಮಯ ಇವುಗಳಿಗೆ ನಾವು ಒತ್ತು ಕೊಟ್ಟು ಪೋಷಕರು ಯಾವುದೇ ಒಂದು ಅಹಿತಕರ ಘಟನೆ ಇರಬಹುದು ಅಥವಾ ಸಂಗತಿ ಇರಬಹುದು, ಅಥವಾ ನೀವು ಸುಳ್ಳು ಹೇಳೋದ್ರಿಂದ ನಿಮ್ಗೆ ಒಳ್ಳೇದಾಗತ್ತೆ ಅಂತ ನಿಮಗ್ ಅನ್ಸಿದ್ರು ಸಹ ಆ ತರ ನೀವು ಸುಳ್ಳು ಹೇಳ್ಬಾರ್ದು. ನಿಜವಾದ ಮಾತುಗಳನ್ನೇ ಆಡ್ಬೇಕು. ಆಮೇಲೆ ಸರಿಯಾದ ವಿಷಯಗಳನ್ನೇ ಬೇರೆಯವರಿಗೆ ತಲುಪಿಸ್ಬೇಕು. ಈ ತರ ನಾವು ಪೋಷಕರು ಮಕ್ಕಳಿಗೆ ಈಗ ಹೇಳ್ಕೊಡ್ಬೇಕಾಗತ್ತೆ. ಯಾಕೆ ಅಂದ್ರೆ ಮಕ್ಕಳು ಈಗ ಹಲವಾರು ಕಡೆ ಕೇಳ್ತಾರೆ, ನೋಡ್ತಾರೆ, ಬೇರೆ ಬೇರೆ ವಿಷಯಗಳ ಬಗ್ಗೆ ತಿಳ್ಕೊಳ್ತಾ ಇರ್ತಾರೆ. ಸೊ ಅವರಿಗೆ ನಾವು ಸುಳ್ಳು ಹೇಳಿದ್ರು ಪರವಾಗಿಲ್ಲ, ನಮ್ಮ ಒಂದು ಜೀವನ ಚೆನ್ನಾಗಿದ್ರೆ ಸಾಕು, ಬೇರೆಯವರಿಗೆ ತೊಂದರೆ ಆದ್ರೂ ಸಹ ಅವ್ರು ನೋಡ್ಕೊಳ್ತಾರೆ. ಈ ತರದ ಮನೋಭಾವ ತುಂಬಾ ಜಾಸ್ತಿ ಆಗ್ತಾ ಇದೆ. ಮಕ್ಕಳಲ್ಲೂ ಜಾಸ್ತಿ ಆಗ್ತಾ ಇದೆ, ದೊಡ್ಡವರಲ್ಲೂ ಸಹ ಜಾಸ್ತಿ ಆಗ್ತಾ ಇದೆ. ಇದರಿಂದ ಮಕ್ಕಳಲ್ಲಿ ಅಷ್ಟೇ ಅಲ್ಲ, ದೊಡ್ಡವರಲ್ಲಿನೂ ಸಹ ಮಾನಸಿಕ ನೆಮ್ಮದಿ ಕಡಿಮೆ. ಈ ಒಂದು ವಿಷಯ ಎಷ್ಟೇ ಚಿಕ್ಕದನ್ಸಿದ್ರೂ ಸಹ ಸುಳ್ಳು ಹೇಳ್ಬಾರ್ದು ಅನ್ನೋದು ಹಲವಾರು ಸರಿ ಯಾವುದೋ ಒಂದು ಪರಿಸ್ಥಿತಿಗೆ ಒತ್ತಡಕ್ಕೆ ಸಿಲುಕಿ ಸುಳ್ಳು ಹೇಳ್ತಾ ಇರ್ತೀವಿ. ಚಿಕ್ಕ ಮಕ್ಳು ಹೇಳ್ತಾರೆ, ದೊಡ್ಡವರು ಹೇಳ್ತಾರೆ, ಯುವಕ ಯುವತಿಯರು ಹೇಳ್ತಾರೆ. ಸೊ ನಾವು ಸುಳ್ಳು ಹೇಳುವ ಮೊದಲು ಸುಳ್ಳು ಹೇಳ್ಬಾರ್ದು, ಇದರಿಂದ ನಾವು ಹೊರಗ್ ಬರ್ಬೇಕು, ನಾವು ಸುಳ್ಳೇ ಹೇಳ್ಬಾರ್ದು, ನಿಜವಾದ ಮಾತುಗಳನ್ನೇ ಮಾತಾಡ್ಬೇಕು, ಆಮೇಲೆ ಸರಿಯಾದ ವಿಷಯಗಳನ್ನೇ ಬೇರೆಯವರಿಗೆ ತಲುಪಿಸ್ಬೇಕು. ಈ ತರದ ನಿರ್ಧಾರಗಳನ್ನ ನಾವು ಮಾಡಿದ್ರೆ ನಮ್ಮ ಒಂದು ಸುತ್ತಮುತ್ತಲಿನ ಒಂದು ಸಮಾಜ ಮತ್ತು ಕುಟುಂಬ, ನಾವು ಎಲ್ಲಿ ವಾಸಿಸ್ತಿರ್ತೀವೋ ಅಲ್ಲಿ ಒಂದು ಸಕಾರಾತ್ಮಕ ಪರಿಸರವನ್ನ ನಾವು ನಿರ್ಮಾಣ ಮಾಡ್ದಾಗತ್ತೆ. ಆಮೇಲೆ ಇದು ಕೆಲವು ವರ್ಷಗಳಾದ್ಮೇಲೆ ನಮ್ಮ ಒಂದು ನ- ಮಾನಸಿಕ ನೆಮ್ಮದಿಯನ್ನ ಕಾಪಾಡುತ್ತೆ. ನಮ್ಮ ಮಾನಸಿಕ ನೆಮ್ಮದಿಯನ್ನ ಕಾಪಾಡುವಲ್ಲಿ ಹಲವಾರು ಅಂಶಗಳು ಪ್ರಭಾವವನ್ನ ಬೀರಿರುತ್ತೆ. ಅದರಲ್ಲಿ ಇದೂನು ಒಂದು. ಯಾರು ನಿಜವಾದ ಮಾತುಗಳನ್ನ ಆಡ್ತಾರೋ, ಸತ್ಯವಾದ ವಿಷಯಗಳನ್ನ ಬೇರೆಯವರಿಗೆ ತಿಳಿಸ್ತಾರೋ, ಆಮೇಲೆ ಅವರ ಒಂದು ಏಳ್ಗೆಯ ಜೊತೆಗೆ ಬೇರೆಯವರ ಏಳ್ಗೆ ಸತ್ಯದ ಜೊತೆಗೆ ಯಾರು ನಡೀತಾ ಇರ್ತಾರೋ ಅವರಿಗೆ ಮಾನಸಿಕ ನೆಮ್ಮದಿ ಯಾವಾಗ್ಲೂ ಸಹ ಜಾಸ್ತಿ ಇರುತ್ತೆ. ಇದು ನಾನ್ ಹೇಳ್ತಾ ಇಲ್ಲ, ಎಷ್ಟೋ ಸಂಶೋಧನೆಗಳು ಇದರಿಂದ ಅವರ ಒಂದು ಸಂಶೋಧನೆಗಳಿಂದ ಹೊರಹಾಕಲ್ಪಟ್ಟಿದೆ ಈ ಒಂದು ವಿಷಯವನ್ನ. ನಾವು ನಮ್ಮ ಒಂದು ಮಾತುಗಳನ್ನ ಸರಿಯಾಗಿ, ನಿಖರವಾಗಿ ಮತ್ತು ಸತ್ಯವಾಗಿ ಮಾತಾಡಿದ್ರೆ ಇದು ಹಲವು ವರ್ಷಗಳಾದ್ಮೇಲೂ ಸಹ ಸಕಾರಾತ್ಮಕವಾಗಿ ನಮ್ಮ ಮೇಲೆ ಪ್ರಭಾವ ಬೀರುತ್ತೆ. ಈಗಿನ ಮಕ್ಕಳು ಮತ್ತು ದೊಡ್ಡವರು, ಮಕ್ಕಳಿಗೆ ನಾವು ಮುಂಚೆಯಿಂದನೇ ಅಂದ್ರೆ ಮೊದಲಿನಿಂದಾನೇ ಯಾವುದೇ ಒಂದು ಪರಿಸ್ಥಿತಿ ಬಂದಾಗ್ಲೂ ಸಹ ಸುಳ್ಳಿನ ಒಂದು ಮಾತುಗಳನ್ನ ಆಡ್ಬೇಡಿ, ನಿಖರವಾಗಿ ಮತ್ತು ಸತ್ಯವಾಗಿ ಮಾತುಗಳನ್ನ ಆಡಿ ಬೇರೆಯವ್ರ ಜೊತೆಗೆ. ಇದರಿಂದ ನಿಮಗೂ ಸಹ ಜೀವನದಲ್ಲಿ ಒಂದು ಒಳ್ಳೆಯ ಆತ್ಮವಿಶ್ವಾಸ ಜಾಸ್ತಿ ಆಗುತ್ತೆ, ಸ್ವಗೌರವ ಜಾಸ್ತಿ ಆಗುತ್ತೆ ಮತ್ತು ಇದರ ಇದರ ಒಂದು ಪ್ರತಿಫಲ ಯಾವಾಗ್ಲೂ ಸಹ ಒಳ್ಳೇದಿರುತ್ತೆ. ಇದರಿಂದ ಯಾವುದೇ ಒಂದು ಲಾಭ ನಿಮಗೆ ಸಿಗದೇ ಇರಬಹುದು, ಅಂದ್ರೆ ಆ ವಸ್ತುಗಳು ನಿಮಗೆ ಸಿಗದೇ ಇರಬಹುದು, ಆದರೆ ನಿಮ್ಮ ಮಾನಸಿಕ ನೆಮ್ಮದಿ ಜಾಸ್ತಿ ಆಗತ್ತೆ. ಈಗ ಯಾವ್ಯಾವ್ದೋ ಎಲ್ಲ ಚಾಲೆಂಜಸ್ ನಾವು ತಗೊಳ್ತಾ ಇರ್ತೀವಿ ಜೀವನದಲ್ಲಿ. ಆ ನೀವು ನೋಡ್ತಾ ಇರ್ತೀರಾ ಸಾಮಾಜಿಕ ಮಾಧ್ಯಮಗಳಲ್ಲಿ, ಈ ಚಾಲೆಂಜ್ ಅನ್ನ ತಗೊಳ್ಳಿ, ಇದನ್ನ ಕಂಪ್ಲೀಟ್ ಮಾಡಿ, ಈ ತರ ಎಲ್ಲ ನೋಡ್ತಾ ಇರ್ತೀರಾ. ಈ ಸುಳ್ಳು ಹೇಳ್ಬಾರ್ದು, ಈ ತರ ಒಂದು ಚಾಲೆಂಜ್ ಅನ್ನ ಎಲ್ಲರೂ ತಗೊಳ್ಳಿ. ಆಮೇಲೆ ಇದು ಸ್ವಲ್ಪ ತಿಂಗಳುಗಳ ಕಾಲ ತುಂಬಾ ಕಷ್ಟ ಆಗತ್ತೆ.
ಅಂದ್ರೆ ಎಲ್ಲರೂ ಸುಳ್ಳು ಹೇಳ್ತಾರೆ ಅಂತಲ್ಲ, ಸುಳ್ಳು ಹೇಳ್ದೇ ಇರೋರು ಇಲ್ವೇ ಇಲ್ಲ ಅಂತಲ್ಲ. ಎಲ್ಲ ಕೆಲವೊಂದು ಸರಿ ಪರಿಸ್ಥಿತಿಗಳಿಗೆ ಪ್ರಭಾವರಾಗಿ ಪ್ರಭಾವಿತರಾಗಿ ಸುಳ್ಳನ್ನ ಹೇಳ್ತೀವಿ. ಸೊ ಅದನ್ನು ಸಹ ತಡೆಗಟ್ಟಿದ್ರೆ, ಯಾವುದೇ ಒಂದು ಪರಿಸ್ಥಿತಿ ಪ್ರಭಾವಿತರಾಗಿ ನಾವು ಸುಳ್ಳು ಹೇಳ್ತಾ ಇದ್ರೆ ಆ ಒಂದು ಸುಳ್ಳನ್ನು ಸಹ ತಡೆಗಟ್ಟಿ ನಿಜವಾದ ವಿಷಯಗಳನ್ನ ಮಾತಾಡ್ಬೇಕು. ಈ ತರದ ಒಂದು ಚಾಲೆಂಜ್ ಅನ್ನ ಎಲ್ಲರೂ ತಗೊಳ್ಳಿ. ಅದು ಯಾವುದೇ ವಿಷಯ ಇರಬಹುದು, ನಿಮಗೆ ಸುಳ್ಳು ಅಂತ ಅನ್ಸಿದ್ರೆ ಅದರ ಬಗ್ಗೆ ಯಾರ ಹತ್ರನೂ ಹೇಳ್ಬೇಡಿ. ಆಮೇಲೆ ಯಾವುದಾದರೂ ಒಂದು ವಿಷಯದ ಬಗ್ಗೆ ನಿಮಗೆ ಜನರು ಕೇಳಿದ್ರೆ ಸುಳ್ಳಿನ ಯಾವುದೇ ಒಂದು ಮಾಹಿತಿಯನ್ನ ಕೊಡಬೇಡಿ. ಸೊ ಇದರಿಂದ ಹಲವು ವರ್ಷಗಳಾದ್ಮೇಲೆ ನಮ್ಮ ಒಂದು ಐವತ್ತು ವರ್ಷಗಳು ಅಂದ್ರೆ ಆದ್ಮೇಲೆ ವ್ಯಕ್ತಿಯ ಒಂದು ಮನಸ್ಸು ಅವಲೋಕನ ಮಾಡುತ್ತೆ. ನಾವು ಏನ್ ಕೆಲಸ ಮಾಡಿದ್ವಿ, ನಮ್ಮ ಆಲೋಚನೆಗಳೇನು, ನಮ್ಮ ವ್ಯಕ್ತಿತ್ವ ಏನು, ಈ ಎಲ್ಲಾ ಆಲೋಚನೆಗಳನ್ನ ಮಾಡಿ ಮಾನಸಿಕ ನೆಮ್ಮದಿಯ ಬಗ್ಗೆ ಹಲವು ವಿಚಾರಗಳನ್ನ ಮಾಡಿ ನಮ್ಮ ಮಾನಸಿಕ ನೆಮ್ಮದಿಯನ್ನ ನಿರ್ಧರಿಸ್ತಾ ಇರುತ್ತೆ. ಸೊ ಈ ಒಂದು ಸುಳ್ಳು ಹೇಳೋದನ್ನು ಸಹ ಅದರಲ್ಲಿ ಒಂದು ಅಂಶ. ಎಲ್ಲರೂ ಸಹ ಚಿಕ್ಕವರು ಇರಬಹುದು, ದೊಡ್ಡವರು ಇರಬಹುದು, ಯುವಕರು ಇರಬಹುದು, ಯುವತಿಯರಿರಬಹುದು, ಈ ಒಂದು ಚಾಲೆಂಜ್ ಅನ್ನ ತಗೊಳ್ಳಿ. ಆದಷ್ಟು ನಿಮಗೆ ನಿಜವಾಗ್ಲೂ ಸತ್ಯವನ್ನೇ ಮಾತಾಡ್ಬೇಕು, ಇದರಿಂದ ನಮಗೆ ಮಾನಸಿಕ ನೆಮ್ಮದಿಯನ್ನ ನಾವು ಕಾಪಾಡ್ತೀವಿ ಅನ್ನೋದನ್ನ ನೀವು ನಿಜವಾಗ್ಲೂ ತಿಳ್ಕೊಳ್ತೀರಾ. ಸೊ ಈ ಒಂದು ವಿಷಯ ಒಂದು ಚಿಕ್ಕ ವಿಷಯ ಎಲ್ಲರಿಗೂ ಸಹ ತಲುಪಿಸ್ಬೇಕು ಅಂತ ನಾನು ಅನ್ಕೊಂಡಿದ್ದೆ. ಈ ವಿಷಯ ಹೇಗಿತ್ತು ಅಂತ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಷಯದ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.